ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ನವಲಗುಂದ ಪಟ್ಟಣದ ಚವಡಿ ಹತ್ತಿರದ ದೊಡ್ಲಾ ಕಂಪನಿಯ ಹಾಲಿನ ಕೇಂದ್ರಕ್ಕೆ ಎಂದಿನಂತೆ ಹಾಲು ಹಾಕಲು ಬಂದಾಗ ಕಂಪನಿಯವರು ನಿನ್ನೆ ಹಾಲು ಸರಿಯಿಲ್ಲ, ಒಡೆದು ಹೋಗಿದೆ ಅಂತ ಮರಳಿ ಕಳಿಸಿದ್ದಾರೆ. ಇದರಿಂದ ರೈತರು ಆಕ್ರೋಶಗೊಂಡು ಕೇಂದ್ರದ ವಿರುದ್ಧ ಹಾಗೂ ಕಂಪನಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇವಲ ಒಂದೇ ಬಾರಿ ಅಲ್ಲ, ತಿಂಗಳಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಹಾಲಿನ ಕ್ಯಾನ್ಗಳನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಎಂದು ತಿಳಿತಾ ಇಲ್ಲ. ಕಂಪನಿಯವರು ಇಲ್ಲಿನ ಕೇಂದ್ರದಲ್ಲಿ ಹಾಲು ತಪಾಸಣೆ ಮಾಡಿ ಸರಿ ಇದೆ ಅಂತ ತೆಗೆದುಕೊಳ್ಳುವವರು, ಆದರೆ ಇಲ್ಲಿಂದ ಹೋದ can company ಮರಳಿ ಕಳಿಸುವುದು. ಮೊದಲು ಇದರ ಬಗ್ಗೆ ಕೂಲಂಕುಷವಾಗಿ ಕಂಪನಿಯವರು ತನಿಖೆ ಮಾಡಲಿ ಹಾಗೂ ತಾವು ಕಳಿಸಿರುವ ಕ್ಯಾನ್ಗಳಿಗೆ ಇಲ್ಲಿಂದ ಮತ್ತು ಕಂಪನಿಯಿಂದ ಸೀಲ್ ಹಾಕಬೇಕು. ಇಲ್ಲದೆ ಹೋದ್ರೆ ಮಾರ್ಗದ ಮಧ್ಯದಲ್ಲಿ ಈ ಕ್ಯಾನ್ಗಳಿಗೆ ಏನಾದರೂ ಬೆರೆಸುವ ಸಂಭವ ಇರುತ್ತೆ. ಇದರಿಂದ ರೈತರಿಗೆ ತುಂಬಾ ನಷ್ಟವಾಗುತ್ತೆ. ಇನ್ನು ನಗರದಿಂದ ಸುಮಾರು ಒಂದು ದಿನಕ್ಕೆ ಎರಡು ಹೊತ್ತು ನಾನ್ನೂರಕ್ಕೂ ಹೆಚ್ಚು ಲೀಟರ್ ಹಾಲು ರವಾನೆ ಆಗ್ತಾ ಇದೆ. ಕಂಪನಿಯವರು ಎಚ್ಚೆತ್ತುಕೊಂಡು ಈಗಾಗಲೇ ರೈತರ ಹಾಲು ಒಡೆದಿದೆ ಅಂತ ದರ ಕಡಿತಗೊಳಿಸಿದ ಮರಳಿ ನೀಡಬೇಕು. ಹಾಲು ಎಷ್ಟು ಪ್ರಮಾಣದಲ್ಲಿ ಟೆಸ್ಟಿಂಗ್ ಮತ್ತು ದರ ಕಂಪನಿಯ ಮ್ಯಾನೇಜರ್ ನಂಬರ್, ಕಂಪನಿ ನಂಬರ್ ಬೋರ್ಡ್ಗೆ ಹಾಕಬೇಕು. ಪ್ರತಿ ರೈತರಿಗೆ ಗುರುತಿನ ಚೀಟಿ ನೀಡಬೇಕು. ಇಲ್ಲದೆ ಹೋದ್ರೆ ಕಂಪನಿ ವಿರುದ್ಧ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.